ಟು ಬಿ ಶೇಕಡ ಹತ್ತರಷ್ಟು ಮೀಸಲಾತಿ ನೀಡದಿದ್ದರೆ ಉಗ್ರ ಹೋರಾಟ, ರಾಜ್ಯ ಮುಸ್ಲಿಂ ಸಂಘ ಸರ್ಕಾರಕ್ಕೆ ಎಚ್ಚರಿಕೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ರಾಜ್ಯ ಅಲ್ಪಸಂಖ್ಯಾತ ಮುಸ್ಲಿಮರಿಗೆ ಟು ಬಿ ಶೇಕಡ ನಾಲ್ಕರಷ್ಟು ಮೀಸಲಾತಿ ಬದಲಾಗಿ ಶೇಕಡ ಹತ್ತಕ್ಕೆ ಹೆಚ್ಚಿಸಿ ಶೀಘ್ರವೇ ಜಾರಿಗೆ ತರಬೇಕೆಂದು ಕರ್ನಾಟಕ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಹಿರಿಯ ವಕೀಲರಾದ ಎಲ್ ಎಸ್ ಬಶೀರ್ ಅಹಮದ್ ಆಗ್ರಹಿಸಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭಾನುವಾರ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಮಾತನಾಡಿದರು. ಮುಸ್ಲಿಮರನ್ನು ಎದುರು ಹಾಕಿಕೊಂಡು ಸೋಲನ್ನು ಅನುಭವಿಸಿರುವ ಪಕ್ಷದಿಂದ ಅಧಿಕಾರದಲ್ಲಿರುವ ಈಗಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಪಾಠ ಕಲಿಯಬೇಕು. ಇನ್ನು ಮುಸ್ಲಿಂ ಸಮುದಾಯ ಅಘೋಷಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ತಲೆತಲಾಂತರದಿಂದ ಪವಿತ್ರ ಮತವನ್ನು ಹಾಕುವುದರ ಮೂಲಕ ಕಾಂಗ್ರೆಸ್ ಪಕ್ಷದ ಪರ ಗುರುತಿಸಿಕೊಂಡಿದೆ. ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯವಾಗಿ ಹಿಂದುಳಿದ ಅಲ್ಪ ಸಮುದಾಯವನ್ನು ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರದೆಂದು ಎಚ್ಚರಿಕೆಯನ್ನು ನೀಡಿದರು. ಇನ್ನು ಮುಸ್ಲಿಮರ ಟು ಬಿ ಶೇಕಡ ಹತ್ತಕ್ಕೆ ಹೆಚ್ಚಿಸುವುದರ ಮೂಲಕ ಸಂಪುಟದಲ್ಲಿ ತೀರ್ಮಾನಿಸಬೇಕೆಂದು ಅವರು ಒತ್ತಾಯಿಸಿದರು. ಇನ್ನು ನಿರ್ಲಕ್ಷ್ಯ ಧೋರಣೆ ತಾಳಿದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯನ್ನು ನಮ್ಮ ಸಮುದಾಯ ಬಹಿಷ್ಕರಿಸುತ್ತದೆ ಎಂದು ಈ ಮೂಲಕ ಸಂಘಟನೆ ಎಚ್ಚರಿಸುತ್ತದೆ ಎಂದರು. ಇನ್ನು ಸಂಘಟನೆ ನೇತೃತ್ವದಲ್ಲಿ ಇಪ್ಪತ್ತು ಅಂಶಗಳುಳ್ಳ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ಮಾಧ್ಯಮದ ಮೂಲಕ ತರುತ್ತಿದ್ದೇವೆ. ಈ ಕುರಿತು ಫೆಬ್ರವರಿ ಕೊನೆಯ ವಾರದಲ್ಲಿ ತಾಲೂಕಿನ ಉಜ್ಜಿನಿ ಗ್ರಾಮದಲ್ಲಿ ಹತ್ತು ಸಾವಿರ ಅಲ್ಪಸಂಖ್ಯಾತರು ಒಗ್ಗಟ್ಟಿನಿಂದ ಸಭೆ ಸೇರಿ ನಿರ್ಣಯಗಳನ್ನು ಕೈಗೊಂಡು ಸರ್ಕಾರವನ್ನು ಎಚ್ಚರಿಸುವುದರ ಮೂಲಕ ಮುಸ್ಲಿಂ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆಯನ್ನು ಬಾರಿಸುವುದು, ಸರ್ಕಾರ ಸ್ಪಂದಿಸದಿದ್ದಲ್ಲಿ ಹಂತ ಹಂತವಾಗಿ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಮತ್ತು ಗ್ರಾಮೀಣ ಸೇರಿದಂತೆ ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡುತ್ತೇವೆ ಎಂದು ಎಲ್ ಎಸ್ ಬಶೀರ್ ಅಹಮದ್ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಕರಾವಳಿ ಕರ್ನಾಟಕದ ಹಿರಿಯ ವಕೀಲ ಸಾಹುದುಲ್ಲಾ ಮಹಮ್ಮದ್ ಶೆಹಿಪುಲ್ಲಾ, ಚಿತ್ರದುರ್ಗದ ಮೋಸಿನ್ ಸಾಹೇಬ್, ಕುಂದಾಪುರದ ಯಾಸಿನ್ ಸಾಹೇಬ್, ಗುಡೇಕೋಟೆ ನೌಸಾದ್ ಶೌಪುಲ್ಲಾ, ಒಬ್ರುದ್ದೀನ್ ರೆಹಮಾನ್, ಇಮ್ಮಾನ್ ಮೌಲಿ ಸಾಹೇಬ್ ಸೇರಿದಂತೆ ರಾಜ್ಯದಿಂದ ವಿವಿಧೆಡೆಯಿಂದ ಆಗಮಿಸಿದ್ದ ಮುಸ್ಲಿಂ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಇನ್ನು ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ ಮುಸ್ಲಿಂ ಮುಖಂಡರು ಹಾಗೂ ವಿವಿಧ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಮತ ಚಲಾಯಿಸ್ತಾರೆ ರಾಜ್ಯದಲ್ಲಿ.
ನಾವು ಮತನೇ ಹಾಕಲ್ಲ, ನಮ್ಮನೆಗೆ ನಾವಿರ್ತೀವಿ ಅವತ್ತು, ಬೇಡ ಹೋಗೋದೇ ಬೇಡ. ನೀವೇನ್ ಮಾಡ್ತೀರಿ ನಮಗೆ?
ಮುಸ್ಲಿಮ್ಸ್ ಅಂದ್ರೇನೆ.
ಹಾಗೇನೆ ತಿಳ್ಕೊಳ್ಬೇಕು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಜಿಲ್ಲಾ ಮಂತ್ರಿಗಳು, ಮತ್ತೆ ನೀವು ಎಡವಬಾರ್ದು.
ಅದನ್ನೇ ಹೇಳ್ತಾವೆ ಸ್ವಿಚ್.
ನಮ್ಮ ಸಮಾಜದವರು ಕೂಡ ನಾವು ಅತಿ ಸೂಕ್ಷ್ಮವಾಗಿ ನಾವು ಇವತ್ತು ಎಲ್ಲಾ ವಿಷಯಗಳನ್ನ ಆಲಿಸ್ತಾ ಇದ್ದೀವಿ. ನೀವೇನಾದ್ರೂ ಸ್ವಲ್ಪ ಮೈ ಮರೆತ್ರೆ ಲೋಕಸಭೆಯಲ್ಲಿ ಅದರ ಪರಿಣಾಮ ನಿಮಗೆ ಗೊತ್ತಾಗುತ್ತೆ. ಅತಿ ಮಹತ್ವವಾದಂತ ಒಂದು ಅಧಿಕಾರ ಮತದಾನ, ಇದನ್ನು ತಿಳ್ಕೊಳ್ಳಿ. ನಾವು ಅದಕ್ಕಾಗಿನೇ ಅಧಿವೇಶನದಲ್ಲಿ ಕೆಲವೇ ವಿಷಯಗಳನ್ನ ನೀವು ಚರ್ಚೆ ಮಾಡ್ತೀರಿ, ಆದ್ರೆ ಚುನಾವಣೆಯಲ್ಲಿ ಆ ರೀತಿ ಅಲ್ಲ, ಬಹಿರಂಗವಾಗಿ ನೀವು ನಮ್ಮ ಮುಂದೆ ಬರಬೇಕಾಗ್ತದೆ. ನಾವು ಅದಕ್ಕೆ ಈಗಲೇ ಸನ್ನದ್ಧರಾಗ್ತಾ ಇದ್ದೀವಿ. ನೀವು ಕೂಡಲೇ ಎಚ್ಚೆತ್ಕೊಂಡ್ರೆ ನಿಮ್ಮ ಮಾನ ಕೂಡ ಉಳಿಯುತ್ತೆ, ಮತ್ತೆ ಅಧಿಕಾರಕ್ಕೆ ಬರ್ತೀರಾ, ಅಧಿಕಾರ ನಿಮಗೆ ಸಿಗುತ್ತೆ ಅಂತಕ್ಕಂಥದ್ದೇ ನಮ್ಮ ಹೋರಾಟ.
ಸರ್, ಈಗ
ನಮ್ಮ ಬಿ ಜೆಡ್ ಜಮೀರ್ ಅಹಮದ್ ಅವರು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ಬಹುಮತದಿಂದ ಅಧಿಕಾರಕ್ಕೆ ಬರಬೇಕಾದ್ರೆ ಸಚಿವ ಸಂಪುಟ ವಿಸ್ತರಣೆ ಆಗೋದಕ್ಕಿಂತ ಮುಂಚೆ ತಾವು ಮಾಧ್ಯಮದಲ್ಲಿ ಆಲಿಸಿರ್ಬೋದು, ರಾಜ್ಯದ ಸಾಕಷ್ಟು ಕಡೆ ನಾವು ಅವರನ್ನು ಉಪಮುಖ್ಯಮಂತ್ರಿಗಳು ಮಾಡಿ ಈ ಸಮಾಜದ ಬಗ್ಗೆ ಚಿಂತನೆ ಮಾಡ್ತಾರೆ, ಈ ಸಮಾಜದ ಬಗ್ಗೆ ಅವರು ಚಿಂತನಕಾರರಾಗಿದ್ದಾರೆ, ಅಂತ ಒಬ್ಬ ರಾಜಕಾರಣಿ ಬೇಕು ಅಂತ ಅವ್ರ ಬಗ್ಗೆ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೀವಿ. ಆ ಕೂಗು ಇವತ್ತು ಗುಪ್ತಚರ ಇಲಾಖೆಯಿಂದ ಮುಖ್ಯಮಂತ್ರಿಗಳಿಗೂ ಕೂಡ, ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಇದೆ, ಉಪಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಇದೆ. ಆದರೂ ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಅವರು ಬಂದರು, ಆದ್ರೆ ಇವತ್ತು ಉಪಮುಖ್ಯಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಆದ್ರೂ ಕೂಡ ನಾವೇನು ಹತಾಶರಾಗಿಲ್ಲ, ಸಚಿವರಾಗಾದ್ರೂ ಕೂಡ ಇದಾರಲ್ಲ ಅಂತಕ್ಕಂಥ ಒಂದು ತೃಪ್ತಿಗೆ ನಾವು ಒಳಗಾಗಿದ್ದೀವಿ. ಈಗ ನನ್ನ ಒಂದು ಪ್ರಶ್ನೆ, ಮುಸಲ್ಮಾನರು ಏನೇ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕ್ತಾರೆ ಅಂತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ. ಮತ್ತು ಈ ಹಿಂದೆ ಬಿಜೆಪಿ ಅಧಿಕಾರಕ್ಕೆ ಬಂತಲ್ಲ, ಮುಸಲ್ಮಾನರು ವೋಟ್ ಹಾಕಿಲ್ಲ ಅಂತೀರಾ? ನೀವು ನಮ್ಮನ್ನ ಕಡೆಗಣಿಸಿದ್ರೆ
ಅದಕ್ಕೆ ಪಾಠ.
ನಾವು ತಕ್ಕ ಪಾಠ ಕಲಿಸೋದಕ್ಕೇನೆ ನಾವು ಇವತ್ತು ಸನ್ನದ್ಧರಾಗ್ತಾ ಇದ್ದೀವಿ. ಈ ಹಿಂದೆ ನಿಮಗೆ ಅಧಿಕಾರ, ಎಷ್ಟು ವರ್ಷ ನಿಮಗೆ ಅಧಿಕಾರ ಇಲ್ಲ, ಈ ಕ್ಷೇತ್ರದಲ್ಲೇ ತಗೊಳ್ಳಿ ತಾವು. ನಾಗೇಂದ್ರ ಅವರು ಬಂದಾಗಿನಿಂದ ಈಗ ಈ ಸಾರಿ ನಿಮಗೆ ಅಧಿಕಾರ ಸಿಕ್ಕಿದೆ. ಪ್ರತಿಯೊಂದು ಮಸೀದಿಗಳಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ, ಪ್ರತಿಯೊಂದು ಮನೆ ಮನೆಗಳಲ್ಲಿ ಇವತ್ತು ತೀರ್ಮಾನ ಮಾಡಿದ್ದೀವಿ. ಅದರಿಂದ ನಮ್ಮ ಶಾಸಕರು ಕೂಡ ಇಷ್ಟು ಬಹುಮತದಿಂದ ಇವತ್ತು ಆಯ್ಕೆ ಆಗೋದಕ್ಕೆ ಸಾಧ್ಯ. ಇವತ್ತು ನಮ್ಮ ಶಾಸಕರು ಕೂಡ ಅಷ್ಟೇನೆ, ಲೋಕಸಭೆ ಚುನಾವಣೆ ಬರೋದಕ್ಕಿಂತ ಮುಂಚೆ ಇಡೀ ಮುಸಲ್ಮಾನರ, ಅಲ್ಪಸಂಖ್ಯಾತರ, ಅದರಲ್ಲಿ ಕೂಡ ಮುಸಲ್ಮಾನರು ನಮಗೆ ಯಾವ್ಯಾವ ಸ್ಥಾನಗಳನ್ನು ಕೊಡಬೇಕು, ಪ್ರಾತಿನಿಧ್ಯವನ್ನು ಕೊಡಬೇಕು, ಕೊಟ್ರೆ ನಾವು ನಿಮ್ ಜೊತೆ ಇರ್ತೀವಿ, ಇಲ್ಲ ಅಂದ್ರೆ ನಮಗೂ ಗೊತ್ತಿದೆ ಯಾವ್ಯಾವ ದಾರಿಯಲ್ಲಿ ಹೋದ್ರೆ ನಾವು ಎಲ್ಲಿಗೆ ಮುಟ್ತೀವಿ ಅಂತಕ್ಕಂಥದ್ದು. ಆ ದಾರಿಯಲ್ಲಿ ನಾವು ಮುಟ್ಟೋದಕ್ಕೆ ಈಗ ಸನ್ನದ್ಧರಾಗ್ತಾ ಇದೀವಿ. ಇದೊಂದು ನಿಮ್ಗೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ. ಅದರಿಂದ ಸಮಾಜವನ್ನ ಪ್ರತಿನಿಧಿಸ್ತಕ್ಕಂಥವ್ರು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ನಿಮ್ಗೆ ಎಷ್ಟು ಕಾಳಜಿ ಇರ್ತದೆ, ಅಧಿಕಾರದಲ್ಲಿ ಇದ್ದಾಗೂ ಕೂಡ ನಿಮ್ಗೆ ಅಷ್ಟು ಕಾಳಜಿ ಇರ್ಲಿ ಅಂತ ನಾವೀಗ ನಿಮ್ ಗಮನಕ್ಕೆ ಈ ವಿಷಯನ ತರ್ತಾ ಇದ್ವಿ. ಇಲ್ರಿ, ನಾವು ಮಾಡಿದ್ದೇ ಆಟ ಅನ್ನೋದಾದ್ರೆ ನಮಗೂ ಗೊತ್ತಿದೆ ಆಡಿದ್ದೇ ಆಟ ಆಡೋದು, ಅದನ್ನ ನಾವು ರೆಡಿ ಆಗ್ತೀವಿ.
ಈಗ ಮೊನ್ನೆ ಮುಖ್ಯಮಂತ್ರಿಗಳು.